ಸಕ್ಸಸ್ ಆದ್ಮೇಲೆ ಮತ್ತೆ ಈ ಸಿನಿಮಾ ಬಂದಿದೆ, ಹೇಗ ಅನ್ನಿಸ್ತು?
ಹೌದು, ಇಲ್ಲ ಇಲ್ಲ, ಇದು ಈ ತರಾನೇ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇರ್ಬೇಕು. ಆ, ಅದೇ ಅವತ್ತು ಒಂದಿನ ಹೇಳಿದ್ದೆ ನಾನು, ಅಲೆಗಳ ತರ ಬರ್ತಾ ಇರ್ಬೇಕು ಸಿನಿಮಾಗಳು, ಚೆನ್ನಾಗಿ ಒಳ್ಳೆ ಕಂಟೆಂಟ್ ಇರೋದು ಅಂತ. ಇದು ಅದೇ ರೀತಿ ತುಂಬಾ ನಿಜವಾಗ್ಲೂ ಸೂಪರ್ ಆಗಿ, ನನ್ನ ಮುಖ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ತುಂಬಾ ಇಮೋಷನಲ್ ಸಿನಿಮಾ, ತುಂಬಾ ಒಂದು ಇಂಪ್ಯಾಕ್ಟ್ ಇಂಪ್ಯಾಕ್ಟ್ಫುಲ್ ಸಿನಿಮಾ. ಒಂದು ತಂದೆ ಮಗಂದು ಕತೆ, ತುಂಬಾ ಇಂಪ್ಯಾಕ್ಟ್ ಆಗುತ್ತೆ, ತುಂಬಾ ಒಳ್ಳೆ, ತುಂಬಾ ಇಮೋಷನಲಿ ಡ್ರೈವ್ ಮಾಡುತ್ತೆ. ಸೊ ನನಗಂತೂ ತುಂಬಾ ರೀಚ್ ಆಯ್ತು, ತುಂಬಾ ಫೀಲ್ ಆಯ್ತು ಸಿನಿಮಾ. ಅದಕ್ಕೆ ಹಿಂಗೆ ಈ ತರ ಮಾತಾಡ್ತಿರೋದು ಈ ವಾಯ್ಸ್ ಅಲ್ಲಿ. ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಇಷ್ಟ ಆಗುತ್ತೆ, ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಸೊ ದಯವಿಟ್ಟು ಬಂದು ನೋಡಿ ಸನ್ ಆಫ್ ಮುತ್ತಣ್ಣ ಎಲ್ಲರೂ. Thank you.
ನಿಮಗೆ ಹೇಗ ಅನ್ನಿಸ್ತು ನಿಮ್ಮ ಸಿನಿಮಾ ಸಕ್ಸಸ್ ಆದ್ಮೇಲೆ ಮತ್ತೆ ಈ ಸಿನಿಮಾ ಬಂದಿರುವಂತದ್ದು?
ಯಾ, ಹೋದ್ ವಾರ ನಮ್ಮ ಏಳುಮಲೆ ಸಿನಿಮಾ ರಿಲೀಸ್ ಆಗಿದೆ ಅಂಡ್ ಈ ವಾರ ಸನ್ ಆಫ್ ಮುತ್ತಣ್ಣ ರಿಲೀಸ್ ಆಗಿದೆ. ತುಂಬಾ ಚೆನ್ನಾಗಿದೆ ಅಂಡ್ ಎಮೋಷನಲ್ ಆಗಿದೆ ತುಂಬಾ. ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ. ಅಪ್ಪ ಮಗನ್ ಸಂಬಂಧ ಆಗಿರ್ಬೋದು ಅಂಡ್ ಅಪ್ಪ ಮಕ್ಳು ಪ್ರೀತಿಗೋಸ್ಕರ ಎಷ್ಟು ಅದು ಸಪೋರ್ಟಿವ್ ಇರುತ್ತಲ್ಲ, ಸೊ ಅದು ಪ್ರತಿಯೊಬ್ರು ಮನೇಲೂ ಅದು ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಮ್ಮ ಮಕ್ಳನ್ನ ಅರ್ಥ ಮಾಡ್ಕೊಳ್ಳೋದು ಅಂಡ್ ತಂದೆ ತಾಯಿ ಸ್ಥಿತಿ ಹೇಗಿರುತ್ತೆ ಅಂತ ಮಕ್ಳು ಅರ್ಥ ಮಾಡ್ಕೊಳ್ಳೋದು, ಇದೆಲ್ಲ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಅಂಡ್ ಖುಷಿ ಅವ್ರ ಆಕ್ಟಿಂಗ್ ನಂಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಆಫ್ಟರ್ ದಿಯಾ ಇದೊಂದೊಳ್ಳೆ ಸಿನಿಮಾ ಅವ್ರು ಕೊಟ್ಟಿದ್ದು, ತುಂಬಾ ಚೆನ್ನಾಗಿ ಅನಿಸ್ತು. And amazing.
ಇರಿ, ಇಲ್ಲ ಅಂದ್ರೆ ಇವ್ರನ್ನೆಲ್ಲ ಆಮೇಲೆ ತಗೊಳ್ಳೋಣ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಹಾಯ್ ಮಾ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದೆ ಸರ್, ನೀವು ಓಕೆನಾ? ಹಾ ಸರ್, ಆಯ್ತು.
ಹಾಯ್ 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 ಹಾಯ್. ತುಂಬಾ ಸಂತೋಷ ಆಗ್ತಾ ಇದೆ. ಆ, ನಾನು ಸಿನಿಮಾ ಮುಂಚೆನೆ ನೋಡಿದ್ದೆ. ಇವತ್ತು ಕೂತ್ಕೊಂಡು ಥಿಯೇಟರ್ ಅಲ್ಲಿ ಯಾರು ಅಳ್ತಿದ್ದಾರೆ, ಯಾರು ಅಳ್ತಿಲ್ಲ, ಯಾರಿಗೆ ಎಷ್ಟು ಇಂಪ್ಯಾಕ್ಟ್ ಆಗಿದೆ ಅಂತ ನೋಡ್ತಿದ್ದೆ. ತುಂಬಾ ಹೆಮ್ಮೆ ಆಗುತ್ತೆ. ಸಖತ್ತಾಗಿ ಮಾಡಿದಾನೆ. ಎಕ್ಸ್ಟ್ರೀಮ್ಲಿ ಹ್ಯಾಪಿ. ಎಷ್ಟ್ ಸತಿ ನೋಡಿದ್ರೆ ತುಂಬಾ ಕಂಟ್ರೋಲ್ ಮಾಡ್ಕೊಬೇಕು ಎಮೋಷನ್ಸ್ ನ ತಡೆಯಕ್ಕೆ ಈ ಸಿನಿಮಾ ಅಲ್ಲಿ. ಆ, ಖುಷಿ ಖುಷಿಯಾಗಿ ಸ್ಟಾರ್ಟ್ ಆಗಿ ಒಂದು ಬ್ಯೂಟಿಫುಲ್ ಒಂದು ಫೀಲಿಂಗ್ ಇಂದ ಎಂಡ್ ಆಗುತ್ತೆ. Very proud. ಇಡೀ ತಂಡ ಅದ್ಭುತವಾದ ಒಂದು ಸಿನಿಮಾನ ಮಾಡಿದ್ದಾರೆ. ಆ, ಇನ್ನೊಂದು ಸಿನಿಮಾನ ಅನೌನ್ಸ್ ಮಾಡಿದ್ದಾರೆ. ಇಷ್ಟೇ ಚೆನ್ನಾಗಿ ಮಾಡ್ಲಿ. ಅದೇನಿದ್ರು ನಾನು ಯಾವಾಗ್ಲೂ ಹಿಂಗೆ ಪಕ್ಕದಲ್ಲಿ ನಿಂತಿರ್ತೀನಿ.
ಈ ಹಿಂದೆ ನೀವೇ ನಮ್ಗೆ ಬೈಟ್ ಕೊಟ್ಟಾಗ ಹೇಳಿದ್ರಿ, ತಮ್ಮ ಸಿನಿಮಾ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ, ತಮ್ಮ ಬೈತಾ ಇದ್ದ ಅಂತ ಹೇಳಿ.
ಹೌದಾ?
ಸೊ ಇವತ್ ಹೊಗಳ್ತಾ ಇದ್ದೀರಾ.
ಅದೇ ನಾನು ಯೂಶಲ್ ಆಗಿ ಆ, ಒಂದ್ ಸಿನಿಮಾ ಒಂದ್ ಕೆಲಸ ನೋಡಿದಾಗ ಈ ಅಣ್ಣಂದಿರ್ದು ದಿಮಾಕ್ ಇರುತ್ತಲ್ಲ, ತಪ್ಪು ಕಣ್ಣಿಡ್ದು ಬೈಯೋದು. ಬಟ್ ಇಲ್ಲಿ ಆ ಚಾನ್ಸೇ ಕೊಡ್ಲಿಲ್ಲ ಅವನು. ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡಿದಾನೆ. ಅದೇ ಅಲ್ಲ, ನನ್ನ ಬೇರೆ ನಿರ್ದೇಶಕರು, ನಮ್ಮ ಆ, ಕಲೆಯವರು, ಚೀತಾ, ಇಡೀ ತಂಡ ಎಲ್ಲ ಬಂದಿದ್ರು. ಆ, ಯಾರ್ಯಾರು ಆ, ತಂದೆನ ತುಂಬಾ ಇಷ್ಟಪಡ್ತಾರೆ, ಇಲ್ಲ ಫ್ಯಾಮಿಲಿ ವ್ಯಾಲ್ಯೂಸ್ ಯಾರಿಗೆ ಗೊತ್ತಿರುತ್ತೆ, ಇಲ್ಲ ತಂದೆ ತಾಯಿ ಹೇಗ್ ಬೆಳೆಸಿರ್ತಾರೆ, ಅವ್ರಿಗೆಲ್ಲ ಈ ಸಿನಿಮಾ ತುಂಬಾ ಚೆನ್ನಾಗಿ ಕರೆಕ್ಟ್ ಆಗುತ್ತೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ. ಯೂಶಲಿ ಹೆಣ್ಮಕ್ಳೇ ಆ, ತಂದೆಯಿಂದ ತಂದೆಗೆ ತಂದೆಗಳಿಗೆ ತುಂಬಾ ಕ್ಲೋಸ್. ಬಟ್ ಇಲ್ಲಿ ಒಬ್ಬ ಮಗನು ಆ, ತಂದೆಗೆ ಅಷ್ಟೇ ಕ್ಲೋಸ್ ಆಗಿರ್ಬೋದು, ಅಷ್ಟೇ ಪ್ರೀತಿ ಇರ್ಬೋದು ಅಂತ ಈ ಸಿನಿಮಾಲಿ ತೋರಿಸಿದ್ದಾರೆ. ಬೆಸ್ಟ್ ಆಫ್ ಲಕ್, ಒಳ್ಳೇದಾಗಲಿ.
ಇಬ್ರು ಬರ್ಬೇಕು ಆಕ್ಚುಲಿ. ಸೀರಿಯಸ್ಲಿ ಎಷ್ಟು ಹೆಮ್ಮೆ ಆಗ್ತಿದೆ ಅಂದ್ರೆ, ಇಬ್ರದ್ದು ಕೆಮಿಸ್ಟ್ರಿ ಇರ್ಲಿ, ರಂಗಾಯಣ ರಘು ಸರ್ ಇರ್ಲಿ, ಅಳ್ಸ್ಬಿಟ್ರು. He made me cry again. But ನಾನ್ ಮುಂಚೆನೂ ನೋಡಿದೀವಿ ಅಂಡ್ ನೋಡಿರುವಾಗ ಈ ಆರ್ ಆರ್ ಇರ್ಲಿಲ್ಲ, ಬರೀ ಆಕ್ಟಿಂಗ್ ನೋಡಿದ್ದೆ. ಅದ್ರಲ್ಲೇ ಮೂರ್ ಜನನು ಆಕ್ಚುಲಿ ಅಪ್ಪ ಮತ್ತೆ ಪ್ರಜು ಎಷ್ಟ್ ಅತ್ತಿದ್ದಾರೆ ಅಂದ್ರೆ ಮನೇಲಿ ನೋಡ್ಬಿಟ್ಟೆ ನಾ- ನಾನ್ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ. ಇವಾಗ ಇಡೀ ಒಂದು ಪ್ರಾಡಕ್ಟ್ ನಾನು ನೋಡ್ಬಿಟ್ಟು I am so touched. ಅಂದ್ರೆ ಇಬ್ರದ್ದು ಇವ್ರ ಡೈಲಾಗ್ಸ್, ಎಸ್ಪೆಷಲಿ ಡೈಲಾಗ್ಸ್ ನೀವು ಒಂದ್ ಒಂದ್ ಹೇಳಿದ್ದು it reminded me, ಹೌದಲ್ಲ, ನಮ್ಮ ಅಪ್ಪ ಜೊತೆ ಹೀಗಿರ್ ಹೀಗಿರ್ಬೇಕಾಗಿತ್ತಲ್ಲ ಅಂತ. So definitely family family values ಇರ್ಲಿ, ಆ, ಒಂದು ಆ ಸಂಬಂಧಗಳನ್ನ ಲಾಸ್ಟ್ ಡೈಲಾಗ್ ಡೈರೆಕ್ಟರ್ ಕೊಟ್ಟಿದಾರಲ್ಲ, ಏನು, I think that is the main thing. ಅದು ನಾವು ಬಿಟ್ಕೊಡ್ಬಾರ್ದು. ಆಲ್ವೇಸ್ ಮೇಂಟೈನ್ ರಿಲೇಶನ್ಶಿಪ್ಸ್, ಫ್ರೆಂಡ್ಶಿಪ್ಸ್ ಆಗಿರ್ಲಿ, ರಿಲೇಶನ್ಶಿಪ್ಸ್ ಆಗಿರ್ಲಿ. You will have such a good feeling when you come back. So proud.
Thank you.